Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಕಾಕ್ರೋಚ್ಗಳು ಮನೇಲಿ ಜಾಸ್ತಿ ಇದ್ದಾಗ, ಇರುವೆಗಳು ಜಾಸ್ತಿ ಇದ್ದಾಗ ಮನೆ ಮದ್ದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಎರಡು ರೀತಿಯಲ್ಲಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲನ್ನು ತೊಗೊಂಡು ಅದಕ್ಕೆ ಒಂದು ಸ್ಪೂನು ಉಪ್ಪನ್ನು ಹಾಕಿದ್ದೀನಿ. ಅದೇ ರೀತಿ ಒಂದು ಸ್ಪೂನು ಅಡುಗೆ ಸೋಡಾನ ಹಾಕಿದ್ದೀನಿ ಮತ್ತು ಸ್ವಲ್ಪ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ತೋರಿಸ್ತಾ ಇರೋದು ನಾನು ಇರುವೆಗಳಿಗೆ ಮನೆ ಮದ್ದನ್ನು ತೋರಿಸ್ತಾ ಇದ್ದೀನಿ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನೀರನ್ನು ಹಾಕೋ ಹಾಗಿಲ್ಲ, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಬೇಕು. ನೋಡಿ, ಈ ರೀತಿ ಪೌಡರ್ ರೆಡಿ ಆದಮೇಲೆ ಇರುವೆಗಳು ಎಲ್ಲಿರುತ್ತೆ ಜಾಸ್ತಿ ಅಲ್ಲೆಲ್ಲ ಹಾಕಿದಾಗ ಆ ಇರುವೆಗಳು ಅದ್ರ ಸ್ಮೆಲ್ಗೆ ಕೂಡ ಹೊರಟೋಗ್ಬಿಡುತ್ತೆ. ಒಂದು ಚೂರು ಸ್ಮೆ ಇರುವೆಗಳಿರಲ್ಲ ಫ್ರೆಂಡ್ಸ್. ಇದು ಕಪ್ಪಿರುವೆ ಆಗಿರ್ಬೋದು ಅಥವಾ ಕೆಂಪಿರುವೆ ಆಗಿರ್ಬೋದು. ಈ ಮಿಶ್ರಣವನ್ನು ಇಲ್ಲಿಗೆ ಹಾಕಿದ ತಕ್ಷಣ ಅದ್ರ ಸ್ಮೆಲ್ಗೆ ಅದು ಅಲ್ಲಿರಲ್ಲ. ಎಲ್ಲೇ ಇದ್ದರೂ ಕೂಡ ನೀವು ಈ ರೀತಿ ಪೌಡರ್ನ ಉದುರಿಸೋದ್ರಿಂದ ಇರುವೆಗಳು ಕ್ಷಣ ಮಾತ್ರದಲ್ಲೇ ಹೋಗ್ತವೆ. ಸಾಮಾನ್ಯವಾಗಿ ಮಕ್ಕಳು ಮನೇಲಿದ್ದಾಗ ಸ್ವೀಟ್ಸ್ ಎಲ್ಲ ತಿಂದಾಗ ಸಣ್ಣ ಸಣ್ಣ ಇರುವೆಗಳು ಮತ್ತು ಈ ಕಪ್ಪಿರುವೆಗಳು, ಕೆಂಪಿರುವೆಗಳು ಬರ್ತಾನೆ ಇರುತ್ತೆ. ಈ ರೀತಿ ಮನೆ ಮದ್ದನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್ ನೀವು. ನೆಕ್ಸ್ಟ್ ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಮನೇಲಿ ಸಾಮಾನ್ಯವಾಗಿ ಈರುಳ್ಳಿ ತಂದಾಗ ಈ ರೀತಿ ಈರುಳ್ಳಿ ಸಿಪ್ಪೆ ಬರುತ್ತಲ್ವ, ಅದನ್ನು ಎಸೆಯೋಕೆ ಹೋಗಬೇಡಿ. ತುಂಬ ತುಂಬ ಉಪಯೋಗಕ್ಕೆ ಬರುತ್ತೆ. ಇದನ್ನು ಒಣಗಿಸ್ಬಿಟ್ಟು ಚೆನ್ನಾಗಿ ಒಂದು ಕವರ್ಗೆ ಹಾಕಿ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಲೋಟ ನೀರು ಹಾಕಿ ಈರುಳ್ಳಿ ಸಿಪ್ಪೆನ ಹಾಕಿದ್ದೀನಿ. ನೆಕ್ಸ್ಟು ಇಲ್ಲಿ ಒಂದು ಹತ್ತು ಒಣಮೆಣಸನ್ನ ತೊಗೊಂಡಿದ್ದೀನಿ. ಮೆಣಸಿನ ಕಾಳು ತೊಗೊಂಡು ಕುಟಾಣಿಲಿ ಚೆನ್ನಾಗಿ ಪೌಡರ್ ಥರ ಮಾಡ್ಕೊಳ್ಳೋಣ. ಅದನ್ನು ಕೂಡ ಈ ಮಿಶ್ರಣವನ್ನು ಆ ಬೌಲ್ಗೆ, ಈರುಳ್ಳಿ ಸಿಪ್ಪೆ ಇದೆಯಲ್ಲ ಆ ಬೌಲ್ಗೆ ಈ ಮಿಶ್ರಣವನ್ನು ಹಾಕೋಣ. ಹಾಕಾದಮೇಲೆ ಇದನ್ನು ಒಲೆ ಮೇಲೆ ಇಟ್ಟು ಕುದಿಸ್ಬೇಕು. ಈ ಸ್ಮೆಲ್ಗೆ ಫ್ರೆಂಡ್ಸ್ ಒಂದು ಚೂರು ಇರುವೆಗಳಿರಲ್ಲ. ನೋಡಿ, ಒಂದು ಸಲ ಟ್ರೈ ಮಾಡಿ ನೀವು ಕೂಡ ಮನೆ ಮದ್ದಾಗಿ. ಇದಕ್ಕೆ ನೀವು ಯಾವ ಪೇಸ್ಟನ್ನು ಹಲ್ಲುಜ್ಜಕ್ಕೆ ಉಪಯೋಗಿಸ್ತೀರೋ ಅದನ್ನು ಹಾಕ್ಕೊಳ್ಳಿ. ಒಂದು ಸ್ಪೂ ಒಂದು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನಾವು ದಂತಕಾಂತಿನ ಯೂಸ್ ಮಾಡ್ತೀವಿ, ಅದನ್ನೇ ನಾನು ಉಪಯೋಗಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ಆರಿಸ್ಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು. ಪ್ಲೀಸ್ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಂಕರೇಜ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ನೋಡಿ, ಇವಾಗ ಆರಕ್ಕೆ ಅದನ್ನು ಬಿಟ್ಟಿದೆ. ನೆಕ್ಸ್ಟ್ ಒಂದು ಬೌಲ್ಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಒಂದು ಲೋಟಕ್ಕೆ, ನೆಕ್ಸ್ಟ್ ಇದನ್ನು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಎಲ್ಲೆಲ್ಲಿ ಜಿರಳೆಗಳು ಬರುತ್ತೆ ಅಂತ ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಲ್ವಾ ನಮಗೆ. ಸಿಂಕ್ ಕೆಳಗಡೆ ಮತ್ತು ಸ್ಟವ್ ಕೆಳಗಡೆ ಹಾಗೆ ಗ್ಯಾಸಿನ ಡ್ರಮ್ ಕೆಳಗಡೆ ಎಲ್ಲ ಸಾಮಾನ್ಯವಾಗಿ ಜಿರಳೆಗಳಿರುತ್ತೆ. ನೋಡಿ, ಇಲ್ಲೆಲ್ಲ ಕೂಡ ನಲ್ಲಿ ಪೈಪ್ ಕೆಳಗಡೆ ಎಲ್ಲ ಇರುತ್ತೆ. ನಾನು ಇಲ್ಲೆಲ್ಲ ಕೂಡ ಈ ಥರ ಹಾಕ್ತೀನಿ. ಒಂದು ಚೂರು ಇರುವೆಗಳು ಕೂಡ ಜಿರಳೆಗಳು ಬರಲ್ಲ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ. ಈ ಲಿಕ್ವಿಡ್ ಸ್ಮೆಲ್ಗೆ ಹಲ್ಲಿಗಳು ಕೂಡ ಬರಲ್ಲ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ತುಂಬ ಯೂಸ್ಫುಲ್ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ friends. Thank you so much.